ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಚಾನಲಲ್ಲಿ ಡಿಲೆವರಿ ಬ್ಲಾಗ್ ಹಾಕ್ತಾ ಇದ್ದೀನಿ. ಪಾಪು ಮಲಗ್ತಾ ಇದೆ, ಕೌಶಿಕ್ ನೋಡಿ ಆಟ ಆಡ್ತಾ ಇದ್ದಾನೆ, ಇವಳು ನೋಡಿ ಪೌಡ್ರ್ ಹಚ್ಕೊತಾ ಇದ್ದಾಳೆ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಚಾನಲಲ್ಲಿ ಡಿಲೆವರಿ ಬ್ಲಾಗ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಜಾಸ್ತಿ ಏನು ವಿಡಿಯೋ ಇಲ್ಲ ಅದು ಹಾಸ್ಪಿಟ್ಲಿದು. ನನಗೆ ಡಿಸೆಂಬರ್ 19ಕ್ಕೆ ಪೇನ್ ಸ್ಟಾರ್ಟ್ ಆಗಿತ್ತು, ಆದರೆ ನಾನು ಮನೆಯಲ್ಲಿ ಹೇಳಿರಲಿಲ್ಲ. ನೈಟು 10:30 ಏನೋ ಆಯಿತು ಡಿಸೆಂಬರ್ 19ಕ್ಕೆ. ಆಮೇಲೆ ಜೋರಾದಮೇಲೆ ಅಮ್ಮಗೆ ಹೇಳಿದೆ, ಈ ಥರ ಆಗ್ತಾಯಿದೆ ಅಮ್ಮ ಅಂತ. ಅಮ್ಮ ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ ಬಾ ಅಂತ ಹಾಸ್ಪಿಟ್ಲಿಗೆ ಹೋದ್ವಿ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಲೇಟೇ ಆಗಲಿಲ್ಲ, ಡಿಲೆವರಿ ಆಗಿಬಿಡ್ತು. ಅಡ್ಡಾಡ್ತಾ ಇದ್ದೆ ಸ್ವಲ್ಪ, ಆಮೇಲೆ ಒಂದು ತಾಸು 2 ತಾಸು ಬಿಟ್ಟು ಡಿಲೆವರಿ ಆಯಿತು. ನಮಗೆಲ್ರಿಗೂ ಏನು ಇಷ್ಟ ಇತ್ತೋ ಅದೇ ಮಗುನ ಆಯಿತು ನಮಗೆ. ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಅವ್ರ ಆಟ ನೋಡಿ ಯಾವ ಥರ ಆಡ್ತಾ ಇದ್ದಾರೆ ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನನಗಾಗಿದ್ದು ನಾರ್ಮಲ್ ಡಿಲೆವರಿ. ನನಗೆ ಹುಟ್ಟಿರೋದು ಹೆಣ್ಣು ಪಾಪು. ಮೊದಲು ಗಂಡು ಮಗು ಇದೆ, ಎರಡನೇದ್ದು ಹೆಣ್ಣು ಪಾಪು ಆಯಿತು. ನೋಡಿ ವಿಡಿಯೋ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಪೇನ್ ನನಗೆ ಬಿಟ್ಟು ಬಿಟ್ಟು ಬರ್ತಾ ಇತ್ತು, ನಾನು ಆದರೆ ಹೇಳಿರಲಿಲ್ಲ, ನನಗೆ ಗೊತ್ತಾಗ್ತೇ ಇರಲಿಲ್ಲ. ಇದು ನೋಡಿ ಹಾಸ್ಪಿಟ್ಲಿಗೆ ಹೋಗುವಾಗ ರೆಡಿ ಮಾಡ್ಕೊಂಡಿರೋದು. ನಮ್ಮ ದೊಡ್ಡಮ್ಮ ಬಂದಿದ್ದರು, ಹಾಗೆ ನಮ್ಮ ಮೈದ್ನನೂ ಬಂದಿದ್ದ. ನನಗೆ ಪೇನು ಗುರುವಾರನೇ ಸ್ಟಾರ್ಟ್ ಆಗಿತ್ತು. ನಾನು ಏನು ನರ ಜಗ್ತಾಯಿದೆ ಆ ಥರ ಕಂಟಿನ್ಯೂ ಆಗಿತ್ತು ನನಗೆ. ಅದಕ್ಕೆ ನಾನು ಅಮ್ಮಗೆ ಹೇಳಿರಲಿಲ್ಲ, ಇದೇನು ಪೇನು ಅಲ್ಲ ಬಿಡು ಅಂತ ಸುಮ್ಮನೆ ಇದ್ದೆ. ಆಮೇಲೆ ಜೋರಾದ ಮೇಲೆ ಗೊತ್ತಾಯಿತು ನನಗೆ ಇದು ಡಿಲೆವರಿ ಪೇನ್ ಅಂತ. ಆಮೇಲೆ ಅಮ್ಮಗೆ ಹೇಳಿದೆ, ಅಮ್ಮ ತಡನೇ ಮಾಡಲಿಲ್ಲ, ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹಾಸ್ಪಿಟ್ಲಿಗೆ ಹೋದಿವಿ. ನೋಡಿ ಇಲ್ಲಿ ಕೌಶಿಕ್ ನನಗೆ ಚೂಜಿ ಅದೆಲ್ಲ ಬಿಟ್ಟಿದ್ದು ನೋಡಿ ಹೆದರಿ ಬಿಟ್ಟಿದ್ದ. ಅವ್ನು ಮಲಗ್ತಾನೇ ಇರಲಿಲ್ಲ. ನೈಟು 1 ಗಂಟೆ ಹಾಸ್ಪಿಟ್ಲಿಗೆ ಹೋಗಿದ್ದು ನಾವು. ಆಮೇಲೆ 5 ಗಂಟೆ ಡಿಲೆವರಿ ಆಯಿತು. ಡಿಲೆವರಿ ಆದಮೇಲೆ ನೋಡಿ ಕೌಶಿಕ್ ನನ್ನ ಕೈ ನೋಡಿ ಅಳ್ತಾ ಇದ್ದ, ಏನಾಗಿದೆ ಅಮ್ಮಗೆ ಅಂತ. ಅವ್ನು ಮಲಗಲೇ ಇಲ್ಲ, 4 ಗಂಟೆ ಏನೋ ಮಲಗಿದ. ಆಮೇಲೆ ಪೇನ್ ನನಗೆ ತುಂಬಾ ಜಾಸ್ತಿ ಆಗಿಬಿಡ್ತು. ಆಮೇಲೆ ಹಾಸ್ಪಿಟ್ಲ್ಗೆ ಒಳಗೆ ಹೋಗಿ ಡಿಲೆವರಿ ಆಯಿತು. 5 ಗಂಟೆಗೆ ಹುಟ್ಟಿತ್ತು ನಮ್ಮ ಪಾಪು. ನಮ್ಮ ಪಾಪು ಹೆಣ್ಣು ಪಾಪು ಆಗಿದ್ದು ನನಗೆ. ಕೌಶಿಕ್ ನೋಡಿ ಯಾವ ಥರ ಮಾಡ್ತಾ ಇದ್ದಾನೆ, ನನ್ನ ಮಕ್ಕ ನೋಡ್ತಾ ಇದ್ದಾನೆ ಏನಾಗಿದೆ ಅಮ್ಮಗೆ ಅಂತ. ನಮ್ಮಮ್ಮನೂ ಫುಲ್ ಗಾಬರಿ ಆಗಿದ್ದರು. ಅಂತೂ ಡಿಲೆವರಿ ಆದಮೇಲೆ ಇದನ್ನು ವಿಡಿಯೋ ಮಾಡಿದ್ದು. ನೋಡಿ ಲೇಬರ್ ವಾರ್ಡಲ್ಲಿ ಈ ಥರ ಇತ್ತು. ಡಿಲೆವರಿ ಅದೆಲ್ಲ ಆದಮೇಲೆ ಅಲ್ಲೇ ಇನ್ನೂ ಆಚೆ ರೂಮಿಗೆ ಇನ್ನೂ ಕಳಿಸಿರಲಿಲ್ಲ ನಮ್ಮನ್ನು, ವಾರ್ಡಿಗೆ ಶಿಫ್ಟ್ ಮಾಡಿದ್ದಿಲ್ಲ, ಇನ್ನೂ ಅಲ್ಲೇ ಇದ್ವಿ. ನೋಡಿ ಡಿಲೆವರಿ ಆದಮೇಲೆ ಇದು ಪಾಪು ಮಲಗಿತ್ತು, ಅದಕ್ಕೆ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ನಾನು.
ಅಂತೂ ನನಗೆ ನಾವೆಲ್ಲರೂ ಅಂದ್ಕೊಂಡ ಹಾಗೆ ನಾರ್ಮಲ್ ಡಿಲೆವರಿ ಆಯಿತು. ನೋಡಿ, ವಾರ್ಡಿಗೆ ತೊಗೊಂಬಂದು ಶಿಫ್ಟ್ ಮಾಡಿದರು. ಕೌಶಿಕ್ ಅವರಪ್ಪಗೆ ನಾನು ಇದು ನೋವು ಅಲ್ಲ ಬಿಡು ಅಂತ, ಅವರು ಇರೋದು ಬೆಂಗಳೂರಲ್ಲಿ. ಅದಕ್ಕೆ ನಾನು ಅವರಿಗೆ ಲೇಟಾಗಿ ಹೇಳಿದೆ, 11 ಗಂಟೆ ನೈಟ್ ಏನೋ ಹೇಳಿದೆ ನಾನು ಅವರಿಗೆ. ಅದಕ್ಕೆ ಅವರು ಇವಾಗೇನು ಟ್ರೈನು ಇಲ್ಲ, ಬಸ್ಸು ಇಲ್ಲ, ಬೆಳಗ್ಗೆನೇ ಬರ್ತೀನಿ ನಾನು ಅಂತ ಹೇಳಿ ಮಾರನೇ ದಿನ ಬಂದರು. ನೋಡಿ, ಇದು ಮಾರನೇ ದಿನದ ವಿಡಿಯೋ. ಪಾಪು ಮಲಗಿದ್ಲು, ಆವಾಗ ಸ್ವಲ್ಪ ಮಾಡ್ಕೊಂಡಿದ್ದೆ ವಿಡಿಯೋನ. ಯಾಕೋ ಏನೋ ಗೊತ್ತಿಲ್ಲ, ಈ ಸಾರಿ ಪೇನು, ಹೊಟ್ಟೆ ಪೇನು ಜಾಸ್ತಿನೇ ಇತ್ತು, ಅದಕ್ಕೆ ವಿಡಿಯೋ ಜಾಸ್ತಿ ಮಾಡಿಲ್ಲ ನಾನು. ನೋಡಿ, ಅಮ್ಮ ನೈಟ್ ಪೂರ ನಿದ್ದೆಗೆಟ್ಟಿದ್ರು, ಅದಕ್ಕೆ ಮಲಗಿದ್ರು ಅವರು ಸ್ವಲ್ಪ. ನಾನು ಆವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಕೌಶಿಕನ್ನೇ ಅವರ ಅಮ್ಮ ಅಜ್ಜನ ಹತ್ರ ಕಳಿಸಿದ್ವಿ. ಅಲ್ಲಿ ನಮ್ಮದು ಡಿಲೆವರಿ ಆಗಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ. ಅದಕ್ಕೆ ಅಲ್ಲಿ ಸೊಳ್ಳೆ ಅದು ಇತ್ತು ಅಂತ ಅವನ್ನ ಊರಿಗೆ ಕಳಿಸಿದ್ದೆ ನಾನು, ಅವರ ಅಪ್ಪನ ಜೊತೆಗೆ ಬರಲಿ ಅಂತ. ಮರುದಿನ ಬಂದರು ಅವರಪ್ಪ. ನೋಡಿ ಬಂದರು, ಫುಲ್ಲು ಖುಷಿಯಾಗಿತ್ತು ಅವ್ರಿಗೆ ಹೆಣ್ಣು ಪಾಪು ಆಯಿತು ಅಂತ. ಕೌಶಿಕ್ ನೋಡಿ ಸಾಕು ಸಾಕು ಹೊಸ ಬಟ್ಟೆ ಹಾಕು ಅಂತ ಹೇಳ್ತಾ ಇದ್ದ. ಎಲ್ರಿಗೂ ತುಂಬಾ ಖುಷಿ ಆಯಿತು. ಪಾಪು ಮಲಗಿತ್ತು. ಅವರು ಡಿಸ್ಚಾರ್ಜ್ ಆಗಿ ಅಂತ ಹೇಳಿದರು. ಅದಕ್ಕೆ ಎಲ್ಲ ಅಮ್ಮ ಬ್ಯಾಗ್ ಪ್ಯಾಕ್ ಅದು ಎಲ್ಲ ಮಾಡಿದರು. ಇನ್ನೇನು ಮನೆಗೆ ಹೊರಡಬೇಕಿತ್ತು ನಾವು. ಇದು ರೆಡಿ ಆಗಿದ್ದೆ ನಾನು ಹೋಗೋಕ್ಕೆ. ಅವರೇ ಒಂದು ಗಾಡಿ ಕಳಿಸಿದ್ರು, ಆ ಗಾಡಿಯಲ್ಲಿ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಬಾಯ್.